ಎಲ್ರಿಗೂ ನಮಸ್ಕಾರ. ರಥಸಪ್ತಮಿಯ ದಿನಕ್ಕೆ ಕೊನೆ ಆಗೋ ಹಾಗೆ ಮಾಡುವಂತಹ ರಾಯರ ಮೂರು ದಿನದ ಅನುಷ್ಠಾನದ ಬಗ್ಗೆ ನಿಮಗೆ ಈ ವಿಡಿಯೋನಲ್ಲಿ ಇನ್ಫಾರ್ಮೇಷನನ್ನು ಕೊಡ್ತೀನಿ. ನೀವು ರಥಸಪ್ತಮಿಯ ದಿನ ಆಚರಣೆ ಅಂತ ಹೇಳಿ ಬರೋದು ಮಂಗಳವಾರನ ಇಲ್ಲ ಬುಧವಾರನ ಅಂತ ಹೇಳಿ ನೋಡಿದಾಗ ಮಂಗಳವಾರ ರಥಸಪ್ತಮಿಯ ಆಚರಣೆ. ಮಂಗಳವಾರಕ್ಕೆ ಮುಗಿಬೇಕು ಅಂತಂದರೆ ನೀವು ಭಾನುವಾರದಿಂದ ಈ ವ್ರತವನ್ನು ಪ್ರಾರಂಭ ಮಾಡ್ಕೋಬೇಕು. ಎಂಟು ಗಂಟೆ ಒಳಗಡೆ ಬೆಳಗ್ಗೆ ಈ ಪೂಜೆ ಮುಗ್ದೋಗ್ಬೇಕು. ಮೊದಲನೇ ದಿನ ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ನೀವು ಬೇಗ ಎದ್ದೇಳಬೇಕು, ಆದಷ್ಟು ಬೇಗ ಎದ್ದೇಳಬೇಕು. ಬೇಗ ಎದ್ದು ಮನೆಯೆಲ್ಲ ಒರೆಸ್ಕೊಂಡು ದೇವ್ರ ಮನೆಯಲ್ಲಿ ಪೂಜೆ ಪುನಸ್ಕಾರಕ್ಕೆ ಹೇಗೆಲ್ಲ ಸಿದ್ಧತೆ ಮಾಡ್ಕೋತೀರೋ ಹಾಗೆ ಮಾಡ್ಕೊಳ್ಳಿ. ಬೇರೆ ದೇವರುಗಳಿಗೆಲ್ಲ ಹೂ ಇಟ್ಟು ಅಲಂಕಾರ ಮಾಡ್ಕೋತೀರಲ್ವ, ಆ ರೀತಿ ಎಲ್ಲ ಮಾಡ್ಕೊಂಡಾದ್ಮೇಲೆ ರಾಯರ ಫೋಟೋವನ್ನು ಒರೆಸಿಟ್ಟು ಬಿಟ್ಕೊಂಡಿರಿ. ಬಿಟ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡ್ಕೊಳ್ಳೋದು ಹೇಗೆ? ಬಲಗೈಯಲ್ಲಿ ಒಂದು ಹೂ ಇಟ್ಕೋಬೇಕು, ಒಂದು ಅಕ್ಷತೆಯನ್ನು ಇಟ್ಕೋಬೇಕು. ಇದು ಸರಳವಾದಂತಹ ವಿಧಾನ ನಾನು ಹೇಳ್ತಾ ಇರೋದು, ಅಂದರೆ ಎಲ್ಲರೂ ಈಸಿಯಾಗಿ ಮಾಡ್ಕೊಳ್ಳೋ ಹಾಗೆ. ಬಲಗೈಯಲ್ಲಿ ಹೂ ಮತ್ತು ಅಕ್ಷತೆಯನ್ನು ಇಟ್ಕೊಂಡು ಯಾವ ಕಾರ್ಯ ಸಿದ್ಧಿಗೋಸ್ಕರ ನೀವು ಈ ಅನುಷ್ಠಾನವನ್ನು, ಮೂರು ದಿನದ ಅನುಷ್ಠಾನವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ ರಾಯರ ಬಳಿ ಹೇಳ್ಕೋಬೇಕು. ಅಥವಾ ಏನು ಕಷ್ಟ ಇದೆ, ಏನು ನಿಮ್ಮ ಮನಸ್ಸಿನ ಸಂಕಷ್ಟಗಳು, ಯಾವೆಲ್ಲ ಕಷ್ಟಗಳನ್ನ ಅನುಭವಿಸ್ತಿದ್ದು ಅದು ಬಗೆಹರಿಲಿ ಅಂತ ಹೇಳಿ ಈ ವ್ರತ ಹಿಡಿದಿದ್ದೀರಾ ಅನ್ನೋದನ್ನು ಸಹ ರಾಯರ ಮುಂದೆ ಹೇಳ್ಕೊಳ್ಳಿ. ಹೇಳ್ಕೊಂಡಾದ್ಮೇಲೆ ಆ ಹೂ ಮತ್ತು ಅಕ್ಷತೆ ಕೈಯಲ್ಲಿ ಏನಿರುತ್ತಲ್ವ ಅದನ್ನು ರಾಯರ ಪಾದದ ಬಳಿಗೆ ಹಾಕ್ಬಿಡಿ. ಇದನ್ನೇ ನಾವು ಸಂಕಲ್ಪ ಅಂತ ಹೇಳಿ ಹೇಳೋವಂಥದ್ದು. ಮೂರು ದಿನದಲ್ಲಿ ಮೊದಲನೇ ದಿನ ಸಂಕಲ್ಪ ಮಾಡಿಕೊಂಡ್ರೆ ಸಾಕು, ಪ್ರತಿನಿತ್ಯ ಮಾಡ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಪೂಜೆ ಮಾಡೋರು ಮೂರು ದಿನವೂ ಸಹ ಹನ್ನೆರಡು ಗಂಟೆವರೆಗೂ ಉಪವಾಸ ಇದ್ದು ವ್ರತ ಮಾಡಬೇಕಾಗತ್ತೆ. ಹನ್ನೆರಡು ಗಂಟೆ ಅಂತಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ, ಬೆಳಗ್ಗೆ ಪೂಜೆ ಮುಗಿಸ್ಕೊಂಡಿರ್ತೀರ, ಹನ್ನೆರಡು ಗಂಟೆವರೆಗೂ ಉಪವಾಸ ಇದ್ದು ವ್ರತವನ್ನು ಮಾಡಬೇಕಾಗತ್ತೆ. ಮತ್ತು ನೀವು ಆದಷ್ಟು ದೀಪವನ್ನು ಬೆಳಗ್ಗಿನ ಜಾವ ನಾಲ್ಕು ಐವತ್ತೈದರಿಂದ ಐದು ಹದಿನೆಂಟರ ಒಳಗೆ ಹಚ್ಚಬೇಕು. ಇದು ಸೂರ್ಯೋದಯದ ಸಮಯ. ರಥಸಪ್ತಮಿಯ ಸಮಯದಲ್ಲಿ ನಾವು ಈ ವ್ರತವನ್ನು ಮಾಡ್ತಾ ಇರೋದ್ರಿಂದ ಮನೆಯಲ್ಲಿ ಸೂರ್ಯೋದಯದ ಸಮಯಕ್ಕೆ ಸರಿಯಾಗಿ ದೀಪವನ್ನು ಅಂಟಿಸೋದ್ರಿಂದಲೇ ನಿಮಗೆ ಈ ವ್ರತದ ಪರಿಪೂರ್ಣ ಫಲ. ಹಾಗಾಗಿ ನಾಲ್ಕು ಐವತ್ತೈದರಿಂದ ಐದು ಹದಿನೆಂಟರ ಒಳಗೆ ದೀಪ ಹಚ್ಚಿಬಿಡಿ. ದೀಪವನ್ನು ಆ ಸಮಯದಲ್ಲಿ ಹಚ್ಚಿದ್ರೆ ಸಾಕು. ಅದಾದಮೇಲೆ ಹೇಳುವಂತಹ ಪೂಜಾ ಕೈಂಕರ್ಯಗಳೇನಿದೆ ಅದು ಅದನ್ನು ಆಮೇಲೆ ಮಾಡ್ಕೋಬೋದು. ಎಂಟು ಗಂಟೆವರೆಗೂ ಮಾಡೋದಕ್ಕೆ ಸಮಯ ಇರುತ್ತೆ. ಆದಷ್ಟು ದೀಪವನ್ನು ಈ ಸಮಯದಲ್ಲಿ ಹಚ್ಚಬೇಕು. ಇನ್ನು ವ್ರತ ಮಾಡುವಂಥದ್ದು ಹೇಗೆ? ರಾಯರ ಫೋಟೋವನ್ನು ಒರೆಸ್ಕೊಳ್ಳಿ, ಗಂಧವನ್ನು ಹಚ್ಚಿ, ತುಳಸಿಯನ್ನು ಹಾಕಿ, ಹೂಮಾಲೆಯನ್ನು ಹಾಕ್ಕೊಳ್ಳಿ. ಮೂರು ದಿನವೂ ಸಹ ರಾಯರ ಎದುರುಗಡೆ ಒಂದು ವಿಶೇಷವಾದಂತಹ ದೀಪವನ್ನು ಹಚ್ಚಬೇಕು. ಇದು ಈ ವ್ರತದ ಒಂದು ವಿಶೇಷ ಅಂತ ಹೇಳಿ ಹೇಳ್ಬೋದು. ರಾಯರಿಗೆ ಮೊದಲು ಗಂಧ ಹಚ್ಚುತ್ತೀರಾ, ತುಳಸಿ ಏರಿಸ್ತೀರಾ, ನಿಮ್ಮ ಮನೆಯಲ್ಲಿ ಏನಿದೆ ಆ ಹೂಗಳನ್ನು ಇಟ್ಕೋತೀರಾ. ಇನ್ನು ರಾಯರ ಎದುರುಗಡೆ ಎರಡು ತುಪ್ಪದ ದೀಪವನ್ನು ಹಚ್ಕೊಳ್ಳೇಬೇಕು. ಯಥಾ ಪ್ರಕಾರ ಮನೆಯಲ್ಲಿ ಹೇಗೆ ಹಚ್ಚುತ್ತೀರಾ ಹಾಗೆ ಎರಡು ತುಪ್ಪದ ದೀಪವನ್ನು ಹಚ್ಕೊಳ್ಳಿ. ಇನ್ನು ಇದು ರಥಸಪ್ತಮಿಯ ಸಮಯದಲ್ಲಿ ಮಾಡ್ತಾ ಇರುವಂತಹ ಒಂದು ವಿಶೇಷ ಅನುಷ್ಠಾನವಾದ್ದರಿಂದ ಸ್ವಲ್ಪ ಒಂದು ದೊಡ್ಡ ಮಣ್ಣಿನ ದೀಪವನ್ನು ತಗೋಬೇಕು. ನಾನು ಈ ವಿಡಿಯೋ ಕೊನೆಯಲ್ಲಿ ಒಂದು ರಂಗೋಲಿಯನ್ನು ಹಾಕ್ತೇನೆ. ಅಸ್ ಬಹಳ ಸರಳವಾದಂತಹ ರಂಗೋಲಿ. ನೀವು ರಾಯರ ಫೋಟೋ ಏನು ಇಟ್ಕೊತೀರಲ್ವಾ, ಎದುರುಗಡೆ ಕೆಳಗಡೆ ನೆಲದ ಮೇಲೆ ಈ ರಂಗೋಲಿಯನ್ನು ಹಾಕಿ, ಈ ರಂಗೋಲಿಯ ಮಧ್ಯದಲ್ಲಿ ಸೂರ್ಯ ಬರುತ್ತೆ. ಆ ಸೂರ್ಯನ ಚಿತ್ರದ ಮೇಲೆ ಈ ಮಣ್ಣಿನ ಹಣತೆಯನ್ನು ಇಟ್ಟು ಹಚ್ಚುವಂಥದ್ದು. ಎಣ್ಣೆನಲ್ಲೇ ಹಚ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಎಣ್ಣೆನಲ್ಲೇ ಹಚ್ಕೋಬೋದು, ಏಕೆಂದರೆ ದೊಡ್ಡ ದೀಪ ಬಹಳಷ್ಟು ಹೊತ್ತು ಹುರಿಯುತ್ತೆ. ಎಣ್ಣೆನಲ್ಲಿ ಹಚ್ಕೊಳ್ಳಿ. ಫಸ್ಟು ಈ ದೀಪ ಹಚ್ಚೋದಕ್ಕಿಂತ ಮುಂಚೆ ಅಲ್ಲಿ ಆ ಜಾಗಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆಯನ್ನು ರಂಗೋಲಿಯ ಮೇಲೆ ಹಾಕ್ಕೊಳ್ಳಿ. ಹಾಕ್ಕೊಂಡು ದೀಪಕ್ಕೂ ಸಹ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಇಟ್ಟು ಈ ದೀಪವನ್ನು ಹಚ್ಚುವಂತಹ ಸಂದರ್ಭದಲ್ಲಿ ನಿಮ್ಮ ಮನೆ ದೇವರು ಮತ್ತು ರಾಯರನ್ನು ನೆನೆದು ದೀಪವನ್ನು ಹಚ್ಚಿ. ಮೂರು ದಿನವೂ ಸಹ ಹಚ್ಚಬೇಕು ಈ ದೀಪ. ಮೂರು ದಿನವೂ ಸಹ ರಾಯರಿಗೆ ನೈವೇದ್ಯ ಇಡಲೇಬೇಕು. ನೈವೇದ್ಯ ಅಂದಾಗ ಹಣ್ಣು, ಕಾಲು ಸಕ್ ಕಲ್ಲು ಸಕ್ಕರೆ ಮತ್ತು ಹಾಲು, ಹಾಲನ್ನು ಕಾಯಿಸಿ ಅದಕ್ಕೆ ಬೆಲ್ಲವನ್ನು ಅಥವಾ ಸಕ್ಕರೆಯನ್ನು ಅಥವಾ ಡ್ರೈ ಫ್ರೂಟ್ಸನ್ನಾದರೂ ಸಹ ಇಡ್ಬೋದು. ನಿಮ್ಮ ಯಥಾಶಕ್ತಿ ನೋಡ್ಕೊಳ್ಳಿ ಏನಾಗುತ್ತೆ ಆ ನೈವೇದ್ಯವನ್ನು ಇಟ್ಕೊಳ್ಳಿ ರಾಯರಿಗೆ. ಈ ದೀಪ ಹಚ್ಚಿದ ತಕ್ಷಣ ನೀವು ಅಷ್ಟೋತ್ತರ, ರಾಯರ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಅಷ್ಟೋತ್ತರ ಮುಗಿದ ಮೇಲೆ ಎರಡು ತುಪ್ಪದ ಹೂಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿ ರಾಯರಿಗೆ ಆರತಿಯನ್ನು ಮಾಡಿ ನೈವೇದ್ಯವನ್ನು ತೋರಿಸಿ ಮಹಾಮಂಗಳಾರತಿಯನ್ನು ಮಾಡ್ಕೋಬೋದು. ಇಷ್ಟು ವ್ರತ. ಇನ್ನು ಮೂರು ದಿನವೂ ಸಹ ಮಠಕ್ಕೆ ಹೋಗ್ಬಿಟ್ಟು ಬನ್ನಿ. ಆಗಲಿಲ್ಲ ಅಂದರೆ ಮೂರು ದಿನದ ಒಳಗಡೆ ಒಂದು ದಿನವಾದರೂ ಸಹ ನೀವು ಹೋಗಿ ಬರಬೇಕು. ಮೂರನೇ ದಿನ ಅಂದರೆ ನೀವು ವ್ರತ ಕೊನೆ ಮಾಡೋ ದಿನ ಯಥಾ ಪ್ರಕಾರ ಪೂಜೆ ಮಾಡ್ಕೊಳ್ಳಿ. ಮೂರು ದಿನವೂ ಫೋಟೋ ಒರೆಸ್ಕೋಬೇಕು, ಮೂರು ದಿನವೂ ಹೊಸದಾಗಿ ಗಂಧ ಹಚ್ಕೋಬೇಕು. ರಥಸಪ್ತಮಿಯ ದಿನ ನೀವು ಏನು ಮಾಡಬೇಕು ಅಂತಂದರೆ, ವ್ರತ ಸಮಾಪ್ತಿ ಆಗುತ್ತಲ್ಲ ನಿಮ್ಮದು, ಅವತ್ತಿನ ದಿನ ರಾಯರಿಗೆ ಬಾಳೆಹಣ್ಣು ಒಂದು ಕಾಯಿಯನ್ನೆಲ್ಲ ಇಡಿ. ರಥಸಪ್ ರಥಸಪ್ತಮಿಯ ದಿನ ಮನೆಯಲ್ಲಿ ನೀವು ವಾರ ಮಾಡೋ ಹಾಗಿದ್ರೆ ಒಂದು ಕಾಯಿ ಹೊಡೀರಿ. ಇಡೀ ದೇವ್ರ ಮನೆಗೆ ಒಂದು ಕಾಯಿಯನ್ನು ಹೊಡೆದು ಅರ್ಧ ನಿಮ್ಮ ಮನೆ ದೇವರ ಮುಂದೆ ಬಿಡಿ, ಇನ್ನೊಂದು ಅರ್ಧವನ್ನು ರಾಯರ ಮುಂದೆ ಹಣ್ಣುಗಳ ಜೊತೆ ಇಡಿ. ಎರಡೆರಡು ಕಾಯಿಯನ್ನು ಹೊಡೆಯುವಂತಹ ಅವಶ್ಯಕತೆ ಇಲ್ಲ. ಇನ್ನು ಮೂರು ದಿನವೂ ಸಹ ನಾನ್ ವೆಜ್ ಮಾಡ್ಲಿಕ್ಕೆ ಹೋಗಬೇಡಿ. ರಾಯರ ವ್ರತ ಅಂತ ಹೇಳಿ ಬಂದಾಗ ವಿಶೇಷವಾದಂತಹ ಶಕ್ತಿ ಇರುತ್ತೆ. ವ್ರತಗಳನ್ನು ಮಾಡುವಾಗ ಮನೆಯಲ್ಲಿ ರಾಯರ ಸಾನ್ನಿಧ್ಯ ಬಹಳ ಪ್ರಮಾಣದಲ್ಲಿ ಇರುತ್ತೆ. ನಾನ್ ವೆಜ್ ಹೊರಗಡೆಯಿಂದ ತಿಂದುಬಿಟ್ಟು ಫ್ಯಾಮಿಲಿ ಮೆಂಬರ್ಸು ಮನೆ ಒಳಗಡೆ ಬರಬಾರ್ದು. ಅಂದರೆ ನಾನ್ ವೆಜ್ ತಿಂದಿರೋರನ್ನ ಆದಷ್ಟು ಅವಾಯ್ಡ್ ಮಾಡಿ. ಅಕ್ಕಪಕ್ಕದ ಮನೆಯವ್ರು ಇರ್ಬೋದು, ಯಾರೋ ನಾನ್ ವೆಜ್ ತಿಂದಿರೋಂತಹವರು ರಾಯರ ವ್ರತಗಳನ್ನು ಮಾಡೋ ಸಂದರ್ಭದಲ್ಲಿ ಮನೆಗೂ ಬರುವಂತಹದ್ದು ಒಳ್ಳೆಯದಲ್ಲ. ಇನ್ನಂಥದ್ರಲ್ಲಿ ಮನೆ ಸದಸ್ಯರು ದಯಮಾಡಿ ಹೊರಗಡೆ ತಿನ್ನಬೇಡಿ. ಒಂದಷ್ಟು ದಿನ ನೀವು ತಿಂದೇ ಇದ್ದರೆ ಅದರಿಂದ ನಷ್ಟ ಆಗುವಂಥದ್ದು ಏನೂ ಇಲ್ಲ. ವ್ರತಗಳನ್ನು ಸರಿಯಾಗಿ ಮಾಡಿದ್ರೆ ನಿಮಗೂ ಒಳ್ಳೆಯದಾಗತ್ತೆ, ಮನೆಗೂ ಒಳ್ಳೆಯದಾಗತ್ತೆ. ಬರೀ ನೀವು ವ್ರತ ಮಾಡುವಾಗ ಏನು ಸಂಕಲ್ಪ ಮಾಡ್ಕೊಂಡಿರ್ತೀರ ಅಷ್ಟು ಮಾತ್ರವೇ ಒಳ್ಳೆಯದಾಗಲ್ಲ. ಮನೆ ಸದಸ್ಯರಲ್ಲೂ ಸಹ ಏನೆಲ್ಲ ಸಮಸ್ಯೆಗಳಿರುತ್ತೋ ಅದನ್ನೂ ಸಹ ರಾಯರು ಕಳೀತಿರ್ತಾರೆ. ಈಗ ಮನೆಯಲ್ಲಿ ಈ ರೀತಿ ವ್ರತ ಮಾಡುವಂತಹ ಸಂದರ್ಭದಲ್ಲಿ ತಡೆಯೋಕ್ಕಾಗೋದೇ ಇಲ್ಲ ಅಂತ ಹೇಳಿ ನೀವು ನಾನ್ ವೆಜ್ ತಿಂದಾಗ ಆ ವ್ರತಕ್ಕೆ ನೀವು ಭಂಗ ತಂದಾಗ ಆಗುತ್ತೆ. ದಯಮಾಡಿ ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಗಂಡ ಹೆಂಡತಿ ಸೇರಬಾರ್ದು. ರಾಯರ ವ್ರತ ಯಾವುದೇ ಮಾಡುವಾಗ ಹೊರಗಡೆ ಆಹಾರವನ್ನು ಹೋಟೆಲ್ಗಳಲ್ಲಿ ತಿನ್ನುವಂತಹದ್ದು, ಬೇರೆಯವ್ರ ಮನೆ ಆಹಾರ ಇಸ್ಕೊಂಡು ತಿನ್ನುವಂತಹದ್ದು ಮಾಡಬೇಡಿ. ಆದಷ್ಟು ನಿಯಮಗಳೇನಿದೆ ಅದನ್ನು ಪಾಲನೆ ಮಾಡಿಕೊಂಡು ಶ್ರದ್ಧೆಯಿಂದ ವ್ರತ ಮಾಡಿ. ಈ ರೀತಿ ವಿಶೇಷವಾದಂತಹ ದಿನಗಳಲ್ಲಿ ನಾನು ಏನು ಅನುಷ್ಠಾನ ಹೇಳ್ಕೊಡ್ತೀನಲ್ವಾ, ಅದನ್ನು ಮಾಡಿ. ವಿಶೇಷ ದಿನಗಳಲ್ಲಿ ನಾವು ಅನುಷ್ಠಾನಗಳನ್ನು ಮಾಡಿದಾಗ ಬಹಳ ಬೇಗ ಫಲ ಸಿದ್ಧಿಸುತ್ತೆ. ರಂಗೋಲಿಯನ್ನು ನೋಡ್ಕೊಳ್ಳಿ, ಬಹಳ ಸರಳವಾಗಿ ಹಾಕುವಂಥದ್ದಿದು.
ನೋಡಿ, ಈ ರೀತಿ ಸೂರ್ಯನ ಬರ್ಕೊಳ್ಳಿ ಮಧ್ಯ. ನೀವು ಮೊದಲು ರಾಯರ ಫೋಟೋ ಏನು ಇಟ್ಕೊತೀರಾ ಅದ್ರ ಎದುರುಗಡೆ ಕೆಳಗಡೆ ನೆಲದ ಮೇಲೆ ಹಾಕ್ಕೋಬೇಕು. ನೆಲ ಒರೆಸ್ಕೊಳ್ಳಿ ಫಸ್ಟು. ಹೊರಗಡೆ ಎಲ್ಲ ಬಿಡ್ತಿರಲ್ವ ರಂಗೋಲಿ, ಅದರಲ್ಲಿ ಬಿಡ್ಲಿಕ್ಕೆ ಹೋಗಬೇಡಿ. ಏಕೆಂದರೆ ದೇವ್ರ ಮನೆಯಲ್ಲಿ ರಾಯರ ಎದುರುಗಡೆ ಹಾಕ್ತೀರಾ ಒಂದು ವಿಶೇಷವಾದಂತಹ ಅನುಷ್ಠಾನ. ಸ್ವಲ್ಪ ಹೊಸ ರಂಗೋಲಿಯನ್ನು ತಗೊಂಬನ್ನಿ, ಹೊಸ ರಂಗೋಲಿನಲ್ಲಿ ಹಾಕ್ಕೊಳ್ಳಿ, ಒಳ್ಳೆಯದು. ಈ ರೀತಿ ಸೂರ್ಯನ ಸುತ್ತ ನೀವು ಎಲ್ಲ ಸೈಡ್ಸೂ ಎರಡೆರಡು ಲೈನ್ಸ್ ಬಂದರೆ ಸಾಕು. ಬ ಬರೆದ್ಬಿಟ್ಟು ಅದನ್ನು ಕೂಡಿಸ್ಕೊಳ್ಳಿ, ಪೂರ್ತಿ ನೋಡ್ಕೊಳ್ಳಿ. ಈ ರೀತಿ ರಂಗೋಲಿ ಹಾಕ್ಕೊಂಡು ಮಧ್ಯ ಸೂರ್ಯ ಏನಿದೆ ಅಲ್ವಾ, ಆ ಸೂರ್ಯನ ಮೇಲೆ ಮಣ್ಣಿನ ಹಣತೆ ಬರಬೇಕು. ನೀವು ಇಡ್ತೀರಲ್ವ ಮಣ್ಣಿನ ಹಣತೆ ಇಟ್ಟು ದೀಪ ಹಚ್ಚಬೇಕಲ್ವ ಈ ಅನುಷ್ಠಾನದಲ್ಲಿ, ಸೂರ್ಯನ ಮೇಲೆ ಆ ಮಣ್ಣಿನ ಹಣತೆಯನ್ನು ಇಟ್ಟು ದೀಪವನ್ನು ಹಚ್ಕೊಳ್ಳಿ. ಮೂರೂ ದಿನದ ವಿಶೇಷ ಅನುಷ್ಠಾನ ರಥಸಪ್ತಮಿಗೆ ಮಾಡುವಂತಹದ್ದು ಮಾಡಿ. ರಥಸಪ್ತಮಿಯ ದಿನ ಮನೆ ದೇವರ ವಾರವನ್ನು ಮಾಡಬೇಕು. ಇಲ್ಲಿಯ ತನಕ ಏನೇ ದೋಷಗಳಿದ್ರೂ ಅವತ್ತಿನ ದಿನ ಸರಿಯಾದಂತಹ ರೀತಿಯಲ್ಲಿ ಮನೆ ದೇವರ ವಾರ ಮಾಡಿದ್ರೆ ಆ ದೋಷಗಳು ನಿವಾರಣೆ ಆಗುತ್ತೆ. ಅಷ್ಟು ಒಳ್ಳೆಯದು ರಥಸಪ್ತಮಿ ದಿನ. ಅದ್ರ ವಿಡಿಯೋವನ್ನು ನೆಕ್ಸ್ಟ್ ಹಾಕ್ತೀನಿ. ಈ ವಿಶೇಷ ಅನುಷ್ಠಾನಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ. ನಾಳೆನೇ ಅಲ್ವಾ ಭಾನುವಾರ. ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ನಮಸ್ಕಾರ ಎಲ್ರಿಗೂ. ಇಷ್ಟೇ ರಂಗೋಲಿ, ಇನ್ನೇನು ವಿಶೇಷವಾಗಿ ಮಾಡುವಂಥದ್ದಿಲ್ಲ. ನಾನು ಸ್ವಲ್ಪ ಪೆನ್ನಲ್ಲಿ ಹಾಕಿದ್ದೀನಿ, ಸರಿಯಾಗಿ ಕಾಣಿಸ್ತಾ ಇಲ್ವೇನೋ. ರಂಗೋಲಿನಲ್ಲಿ ಸರಿಯಾದಂತಹ ರೀತಿಯಲ್ಲಿ ಹಾಕ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ಸಲ್ಲಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ ಅದಕ್ಕೆ. ಎಲ್ರಿಗೂ ನಮಸ್ತೆ.